ಬಂಧುಗಳೇ ಎಲ್ರಿಗೂ ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಿರೋದು Aru Arfa pet vlog YouTube channel. ಸ್ನೇಹಿತರೆ, ಈ ಕಂದಗಲ್ಲು ಗ್ರಾಮ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಒಂದು ಊರು, ಪುಟ್ಟ ಊರು, ಒಂದು ಐದಾರು ಕಿಲೋಮೀಟರ್ ಆಗ್ಬೋದು ಕಂದಗಲ್ಲಿಂದ. ಶಾಗ್ಲಿಂದ ಕೂಡ ಎರಡು ಕಿಲೋಮೀಟರ್ ಆಗ್ಬೋದು, ದಾವಣಗೆರೆಯಿಂದ ಇಪ್ಪತ್ತೈದು ಕಿಲೋಮೀಟರ್ ಆಗ್ಬೋದು. ಗಿಡ್ನಹಳ್ಳಿ ಅಂತೇಳಿ ಗ್ರಾಮ. ಹುಡುಗ ಸಲೀಂ ಹಸುಗಳನ್ನ ತಂದು ಮಾರಾಟ ಮಾಡ್ತಿದ್ದಾನೆ. ಮೂವತ್ತು ಲೀಟರ್ ಹಾಲು ಕೊಡುವಂತ ಹಸು ಅವ್ರ ಹತ್ರ ಇದೆ ಅಂತೆ. ಆ ಆ ನಿಟ್ಟಿನಲ್ಲಿ ನಾನು ಬಂದಿದ್ದೀನಿ, ಇದನ್ನ ಹಿಡ್ಕೊಂಡಿದ್ದೀನಿ, ಇದೇ ಮೂವತ್ತು ಲೀಟರ್ ಹಾಲು ಕೊಡುತ್ತೆ ಸರ್ ಅಂತ ಹೇಳಿದ್ದಾರೆ. ಬಟ್ ಹಸುವಿನ ನೋಟದಲ್ಲಿ ನಾವು ನೋಡಿದಾಗ ಚೆನ್ನಾಗಿದೆ, ರೆಡೆನಲ್ಲಿ ಬರುತ್ತೆ, ರೆಡೆನಲ್ಲಿ ವೈಟ್ ಮಿಕ್ಸ್ ಆಗಿ ಬರ್ತಾ ಇರುವಂತ ಹಸು ಇದು. ನೀವು ನೋಡ್ತಾ ಇದ್ರಿ, ನಿಪ್ಪಲ್ಲಿಂದ ಹಿಡಿದು ಪ್ರತಿಯೊಂದು ಹಿಡಿದು ಅಡರಿಂದ ಹಿಡಿದು ತುಂಬಾ ನೀಟಾಗಿದೆ. ನಾನು ಈ ಹಸುವಿನ ಯಾವತ್ತೂ ಮುಟ್ಟಿಲ್ಲ, ಅದ ಈ ಹಸುವಿನ ಯಾವತ್ತೂ ನಾನು ಹಾಲು ಕರೆದಿಲ್ಲ. ಆದ್ರೂ ಒಂದು ಗ್ಯಾರಂಟಿ ವಿಚಾರ ಅಂತ ಬಂದಾಗ ನಾನು ಮುಟ್ಟಿ ನೋಡಿದಾಗ ಅಥವಾ ಅದು ಒದಿಯೋದು, ಹಾಯೋದು ಅಥವಾ ನಿಪ್ಪಲ್ಗಳಲ್ಲಿ ಏನಾದ್ರು ಡ್ಯಾಮೇಜ್ ಯಾವುದು ಕೂಡ ಇಲ್ಲ. ಟೈಟ್ ಅಡರ್ ಇದೆ. ಯಾವತ್ತೇ ಹಸು ತಗುವಾಗ ಟೈಟ್ ಅಡರ್ ಹಸುಗಳನ್ನ ತಗೋಬೇಕು ಅಂತ ಹೇಳ್ತಾರೆ. ನಾನು ಪದೇ ಪದೇ ಅದನ್ನ ಹೇಳ್ತೀನಿ. ನಾನು ಹೇಳಿದ್ರು ಕೂಡ ಅಥವಾ ಹುಡುಗ ಸಲೀಂ ಹೇಳಿದ್ರು ಕೂಡ ನೇರವಾಗಿ ಬಂದು ಪರಿಚಯವಾಗಿ ನೋಡ್ಕೊಂಡು ನೀವು ಹಸುವನ್ನ ಖರೀದಿಸ್ಬೇಕಾಗ್ತದೆ. ಇಲ್ಲಿ ಯೂಟ್ಯೂಬ್ ಆಗ್ಲಿ ವಾಟ್ಸಪ್ ಆಗ್ಲಿ ನಿಮ್ಗೆ ಕ್ಲಿಯಾರಿಟಿ ಕೊಡೋದಿಲ್ಲ. ನೇರವಾಗಿ ಬನ್ನಿ, ನೋಡಿ ಹಸು ಇಷ್ಟ ಆಯ್ತಾ, ಕಾನ್ಫಿಡೆಂಟ್ ಆಗಿ ನಾನು ಹಸು ತಗೋಬೇಕು ಅನ್ನೋದು ಮಾತ್ರ ಬಂದು ಪರಿಶೀಲಿಸ್ಕೊಂಡು ತಗೊಳ್ಳಿ. ಈ ಹಸು ವಿಚಾರಕ್ಕೆ ಬಂದಾಗ ಗ್ಯಾರಂಟಿ ಆಗ್ಲಿ ಇನ್ನೊಂದಾಗ್ಲಿ ವ್ಯವಹಾರಿಕವಾಗ್ಲಿ ಇವೆಲ್ಲವೂ ರೀತಿ ಅವರು ವ್ಯಾಪಾರಸ್ಥಿದ್ರೆ ಅದು ನಿಮ್ಗೆ ಮಾಹಿತಿಯನ್ನು ಕೊಡ್ತಾರೆ. ಇದು ಎಷ್ಟು ದಿನದ ಗಬ್ಬ ಇದೆ ಸಲೀಂ ಇದು?
ಸರ್ ಇದೇನು ಹದಿನೈದು ದಿವಸ ಟೈಮ್ ಇದೆ ಸರ್. ಇದು ಕರು ಹಾಕ ಕರು ಹಾಕಕ್ಕೆ ಹದಿನೈದು ದಿವಸ ಟೈಮ್ ಇದೆ ಸರ್.
ಫಿಫ್ಟೀನ್ ಡೇಸ್. ಹಾ ಹಾ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ನೀವು ವಿಡಿಯೋದ ಕಾಣ್ಬೇಕು.
ಹ್ಞೂ ಒಂದು ಟೈಮಿಗೆ ಮೂವತ್ತು ಲೀಟ್ರ್ ಹಾಲು ಬರುತ್ತೆ ಸರ್. ಇದು ಫಸ್ಟ್ನೇ ಸೋಲೆ ಹನ್ನೆರಡು ಲೀಟ್ರ್ ಹದಿಮೂರು ಲೀಟ್ರ್ ಕರ್ದಾರೆ ಸರ್ ಇದು.
ಹಾ ಹ್ಮ್ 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 ಹ್ಮ್
ಇವಾಗ ನಾಲ್ಕಲ್ಲು ಈ ಸಲ ಒಂದು ಹದಿನೈದು ಲೀಟ್ರ್ ಬರುತ್ತೆ ಸರ್ ಅದು ಹಾಲು.
ಬರುತ್ತಾ?
ಹಾಂ ಬರುತ್ತೆ ಸರ್. ಒಂದು ಟೈ ಒಂದು ದಿನಕ್ಕೆ ಒಂದು ಮೂವತ್ತು ಲೀಟ್ರ್ ಹಾಲು ಬರುತ್ತೆ ಸರ್ ಇದು.
ಒಂದ್ ದಿನಕ್ಕೆ ಹದಿನೈದು ಲೀಟರ್ ಅಂದ್ರೆ ಒಂದ್ ಟೈಮ್ ಮೂವತ್ತು ಅಂತ.
ಹ್ಞೂ ಮೂವತ್ತು ಲೀಟ್ರ್ ಬರುತ್ತೆ ಸರ್.
ಸ್ವಲ್ಪ ಹಂಗೆ ಬಿಚ್ಚಿ ನೋಡೋಣ,
ಹ್ಞೂ
ಒಂದು ನಿಮಿಷ. ಓಪ ಬಿಚ್ಚೆ ಹಸು ಹೇಗೆ ನಡಿಗೆ ಹೇಗಿದೆ ಅಂತ ನೋಡ್ಕೊಂಡ್ಬಿಡೋಣ, ಆಮೇಲೆ ನಂತರದ ವಿಚಾರ. ಹೆವಿ ಇದೆ, ಏಳು ಅಡಿಯಿಂದ ಆರೂವರೆ ಏಳು ಅಡಿ ಹತ್ರ ಇದೆ. ಹೈಟ್ ನಾಲ್ಕೂವರೆ ಐದು ಅಡಿ ಬರುತ್ತೆ. ನೋಡಿ, ನೀವು ತಗೊಳ್ರಿ, ಹಂಗೆ ತಗೊಳ್ರಿ, ಹಸು ತಗೊಳ್ರಿ. ಏನ್ ಕಾಣ್ತಾ ಇದೆಯಲ್ಲ ಇದೇ ಹಸು. ಬಿಸಿಲಲ್ಲಿ ಶೈನ್ ನೋಡಿ. ಇಲ್ಲಿ ಯಾವುದೇ ರೀತಿ ಆಗ್ಲಿ ನಾನ್ ಹೇಳ್ತೀನಿ ಅಥವಾ ಇನ್ನೊಬ್ರು ಹೇಳ್ತಾರೆ ಹಸು ಹಾಗಿದೆ ಹೀಗಿದೆ, ಅದಲ್ಲ. ನೀವು ಬಂದು ನೋಡ್ಕೊಂಡು ಪರಿಶೀಲಿಸ್ಕೊಳ್ತೀರಲ್ಲ, ಅವಾಗ ನಿಜವಾಗಿ ನೈಜತೆ ಅದು ನಿಮ್ಗೆ ಇಷ್ಟ ಆಗ್ಬೇಕು. ಅವ್ರು ಹೇಳಿದ್ಕೆ ಮಾತಿಗೆ ನೈಂಟಿ ನೈನ್ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಟು ಹಂಡ್ರೆಡ್ ಹತ್ರ ಆಗ್ಬೇಕು ಅನ್ನೋದಾದ್ರೆ ನೀವು ಬಂದು ನೋಡಿದ್ರೆ ಮಾತ್ರ ಅದು ಸಾಧ್ಯ. ಹಾಗೆ ನಿಂತ್ಕೊಳ್ರಿ, ಹಾಗೆ ನಿಂತ್ಕೊಳ್ರಿ. ಇದು ರೆಡನಲ್ಲಿದೆ, ಅಡರು ಕೂಡ ತುಂಬಾ ಚೆನ್ನಾಗಿ ಬಂದಿದೆ.
ಸರಿ, ಹಂಗೆ ತೀರ್ಸ್ಕೊಳ್ರಿ. ಎಸ್, ಇದು ಹಸುವಿನ ನೈಜತೆ, ಹೆವಿ. ಓಕೆ ಬಂಧುಗಳೇ, ಯಾವತ್ತೂ ಕೂಡ ಹಸು ಪರಿಶೀಲನೆ ವಿಚಾರದಲ್ಲಿ ಫೇಲ್ಯೂರ್ನೆಸ್ ಅನ್ನುವಂಥದ್ದು ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ, ನನ್ನಂಥವ್ರು ಆಗ್ಲಿ ಇನ್ನೊಬ್ರಾಗ್ಲಿ ಹೇಳಿದಾಗ. ಯಾಕಂದ್ರೆ ನಾವು ಹೇಳಿದ್ಕೂ ನೀವು ಬರೋದಕ್ಕೂ ವ್ಯತ್ಯಾಸ ಇರುತ್ತೆ. ನಾನು ಯೂಟ್ಯೂಬರ್ ಆಗಿರ್ಬೋದು ಅಥವಾ ವ್ಯಾಪಾರಸ್ಥರ ಆಗಿರ್ಬೋದು, ನೇರ ನೇರವಾಗಿ ಮಾತಾಡ್ತಾ ಇರೋವಂಥದ್ದು. ಮೇವ್ ಹೇಗ್ ತಿಂತಾ ಇದೆ ನೋಡ್ಕೋಬೇಕಾಗ್ತದೆ ಅದು. ಆಮೇಲೆ ಜುಗಾಡ್ ಅಂತ ನಾವ್ ಬಾಯಲ್ಲಿ ಯಾವತ್ತೂ ಮೆಲ್ಕ್ ಹಾಕುವಂಥದ್ದು ಹಸುವಿನಲ್ಲಿ ಹೇಗಿದೆ ಕುತ್ಕೊಳ್ರಿ, ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ನೋಡ್ರಿ. ಯಾಕಂದ್ರೆ ಒಂದಿನದ ವ್ಯಾಪಾರ ಅವ್ರದಲ್ಲ, ಅಥವಾ ನೀವು ಖರೀದಿಯಲ್ಲೂ ಕೂಡ ಒಂದಿನದಲ್ಲ, ಪರಿಶೀಲನೆಗೆ ಒಳಪಡಿಸ್ಕೊಳ್ಳುವಂಥದ್ದು ಅಂತ ಹೇಳಿ. ರೇಟ್ ಅಂತ ವಿಚಾರ ಬಂದಾಗ ಹೆಂಗೆ?
ಸರ್ ರೇಟು ಅವ್ರು ಫೋನಾರ ಮಾಡಲಿ, ಇದ್ರಿಗಾರ ಬರ್ರಿ ಸರ್, ಬಂದು ಕುತ್ಕೊಂಡು ದನ ನೋಡಿ ಮೇಲೆ ರೇಟ್ ಹೇಳ್ತೀನಿ ಸರ್.
ಓಕೆ,
ವಾಪಸ್ ಅಂತ ಕಳ್ಸಲ್ಲ ಸರ್, ಹೆಚ್ಚು ಕಮ್ಮಿ ಕೊಟ್ಟು ಕಳಿಸ್ತೀನಿ ಸರ್.
ಕೊಟ್ಟು ಕಳಿಸ್ತೀನಿ.
ಕೊಟ್ಟು ಕಳಿಸ್ತೀರಿ ಸರ್, ಕೊಟ್ಟು ಕಳಿಸ್ತೀವಿ.
ಹ್ಮ್
ಫಸ್ಟ್ ಅವ್ರು ಬಂದು ದನ ನೋಡ್ಬೇಕು ಸರ್. ದನ ಹಿಡಿತಂದ್ರೆ ಒಂದು ಸಾವಿರ ಹೆಚ್ಚು ಕಮ್ಮಿ ಕೊಟ್ಟು ಕಳಿಸ್ತೀನಿ ಸರ್.
ಓಕೆ ಓಕೆ ಬೆಲೆ ಅವರು ಹೇಳುವಂಥದ್ದು ಹಸುವಿನ ಮೇಲೆ ಇರುತ್ತೆ, ಕ್ವಾಲಿಟಿ ಕ್ವಾಂಟಿಟಿ ಅಂತೇಳಿ.
ಹ್ಞೂ
ನೀವು ನೋಡಿ
ಇವಾಗ ಬೆಲೆ ಹೇಳಿದ್ರೆ ಅಲ್ಲೇ ಇವಾಗ ಅಷ್ಟಕ್ಕಂ ಬೆಲೆ ಹೇಳ್ತಾರೆ, ಇಷ್ಟಕ್ಕಂ ಬೆಲೆ ಹೇಳ್ತಾರೆ ಅಂತ ಇದು ಮಾಡ್ತಾರೆ ಸರ್. ಬಂದು ಇದ್ರಿಗೆ ಬಂದ್ರೆ ಮಾಡಿಕೊಡ್ತೀನಿ.
ಬಂದು ನಿಮ್ಮ ಹಸು ಮಾತ್ರ ಗ್ಯಾರಂಟಿ ನಾನು ಕೊಟ್ಟು ಕಳಿಸ್ತೀನಿ, ನೀವು ಬೆಲೆ ಬಗ್ಗೆ ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಬೋಡಿ ಇದೆಯಲ್ಲ,
ಹ್ಞೂ ಬಡಿ ಸರ್, ಎರಡಲ್ಲ ಸರ್ ಇದು.
ಹಾ ಹಾ ನೋಡ್ರಿ, ಹಂಗೆ ನೋಡ್ರಿ, ನಿಧಾನ ನಿಧಾನ.
ಹ್ಞೂ
ಎರಡು ಹಲ್ಲಿನ ಬೋಡಿ. ಏನ್ ಗಬ್ಬನ ಇದು?
ಗಬ್ಬ ಸರ್, ಗಬ್ಬ ಸರ್.
ಸೂಲ್ ಏನಿದೆ ಇದು?
ಫಸ್ಟ್ನೇ ಸೋಲ್ ಸರ್ ಇದನ್ನು.
ಫಸ್ಟ್ ಲ್ಯಾಕ್ಟೇಷನ್ನು.
ಫಸ್ಟ್ನೇ ಸರ್.
ಓಕೆ, ಇನ್ನು ಎಷ್ಟು ದಿನ ವೇಟ್ ಮಾಡಬಹುದು ಇದು?
ಇದು ಹನ್ನೊಂದು ಹನ್ನೆರಡು ಹದಿಮೂರು ದಿವಸ ಐತೆ ಸರ್ ಅಷ್ಟೇ ಇದು.
ಓಕೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಅದ್ರ ಇನ್ನೂ ಬಿಡುತ್ತೆ, ಟೈಟ್ ಇಲ್ಲ.
ಹ್ಞೂ ಸರ್, ಇನ್ನೂ ಟೈಮ್ ಇದೆ ಸರ್, ಇನ್ನೂ ಹನ್ನೆರಡು ಹದಿಮೂರು ದಿವಸ ಟೈಮ್ ಇದೆ, ಇನ್ನು ಎರಡಲ್ಲು.
ಹಾಂ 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 ಹಾಂ
ಹ್ಞೂ ಫಸ್ಟ್ನೇ ಸಲ ನರ ನೋಡಿ ಸರ್ ಎಷ್ಟು ದಪ್ಪ ಇದಾವೆ ಇದ್ರವು.
ಹ್ಞೂ ಹ್ಞೂ
ಹ್ಞೂ ಕೆಚ್ಚಲು ಮಣ್ಕೊಳ್ಳೋ ಈ ಥರ ಇರೋದಿಲ್ಲ ನೋಡಿ, ಇಷ್ಟು ದಪ್ಪ ಇದೆ ನರಗಳು.
ಹಾಂ ಹ್ಞೂ ಇದೇ ರೇಟ್ ಇದು ಕೂಡ ಹೆಂಗೆ ಹೇಳ್ತೀರಿ?
ಸರ್ ಸರ್ ತೊಂಬತ್ತು ನೈಂಟಿ ಫೈವ್ ಹೇಳ್ತೀನಿ ಸರ್.
ನೈಂಟಿ ಫೈವ್ ಆಯ್ತಾ?
ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡೋದು ಸರ್, ನಾವು ಹೇಳ್ದಾಗೆಲ್ಲ ಹಂಗೆ ಕೊಡಲ್ಲ. ಇದ್ರಿಗೆ ವ್ಯಾಪಾರಕ್ಕೆ ಬಂದರೆ ಮಾಡಿಕೊಡ್ತೀವಿ ಸರ್.
ಹ್ಞೂ ಹ್ಞೂ ಎಂಟರಿಂದ ಹತ್ತು ಲೀಟ್ರು ಹಾಲು ಒನ್ ಡೇ ಸಿಗುತ್ತಾ?
ಹ್ಞೂ ಸರ್, ಸಿಗುತ್ತೆ ಸರ್, ಸಿಗುತ್ತೆ. ಎರಡಲ್ಲು.
ಹಾಂ ಹಾಂ.
ಹ್ಞೂ.
ಸ್ನೇಹಿತರೆ, ಏನೇ ಆಗಲಿ ಹಸು ಪರಿಚಯಾತ್ಮಕ ವಿಡಿಯೋ ಆಗಿರ್ತವೆ ಇವೆಲ್ಲ. ನಿಮಗೆ ಹಸು ಇಷ್ಟ ಆಯಿತು ಅಂತ ಹೇಳಿದ್ರೆ ನೇರವಾಗಿ ಭೇಟಿ ಕೊಡುವಂಥದ್ದು ಸೂಕ್ತ ಅಂತ ನನ್ನ ಅಭಿಪ್ರಾಯ. ನೀವು ಲೋಕಲ್ನವ್ರು ಯಾರಾದರೂ ಇದ್ದರೆ ಏನು ದೂರ ಇಲ್ಲ, ಇಲ್ಲಿ ಹತ್ತಿರ ಸಮೀಪ ಇರುವಂಥ ಕಂದಗಲ್ ಗ್ರಾಮ ಎಷ್ಟಿದೆ, ಶಾಗ್ಲಿ ಎಷ್ಟಿದೆ, ದಾವಣಗೆರೆಯಿಂದ ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ವ್ಯಾಪ್ತಿಯಪ್ಪ.
ಹ್ಞೂ ಸರ್.
ನೀವು ಹೆಂಗೆ ತಿರುಗಾಡಿದ್ರು ಕೂಡ ಲೊಕೇಶನ್ ಲೊಕೇಶನ್ ಎಲ್ಲ ಆ್ಯಡ್ ಇರುತ್ತೆ. ಫೋನ್ ಮಾಡಿದ್ರೆ ಆ ಹುಡುಗನೇ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾನೆ.
ಹ್ಞೂ ಸರ್, ಕರ್ಕೊಂಬರ್ತೀನಿ ಸರ್, ನಾನೇ ಹೋಗಿ ಕರ್ಕೊಂಬರ್ತೀನಿ ಸರ್. ಇಲ್ಲಿ ಎಲ್ಲಾರು ಹತ್ರ ಇದ್ದರೆ ಬಂದು ಫೋನ್ ಮಾಡಿದ್ರೆ ಕರ್ಕೊಂಬರ್ತೀನಿ ಸರ್.
ಹ್ಞೂ ಹ್ಞೂ ಹಾಂ Okay okay,
ಹ್ಞೂ
very nice.
Sir. ಇದು ಎರಡಲ್ಲಿಗೆ ಈ ಸೈಜ್ ಐತೆ ಸರ್. ಇದನ್ನು ಆರಲ್ಲು ಬಾಯಿ ಬಿಡೋತ್ತಿಗೆ ಸರ್ ಒಳ್ಳೆ ಸೈಜ್ ಬರುತ್ತೆ ಸರ್.
ಅದೇ ಅದೇ ಬ್ರೀಡಿಂಗ್ ಸೆಟಪ್ಗೆ ಸು ಚಂದ ಇರುತ್ತೆ ಇವೆಲ್ಲ.
ಹ್ಞೂ ಹ್ಞೂ ಸರ್, ಚೆನ್ನಾಗಿದೆ ಸರ್ ದನಗಳು.
ಬ್ಲ್ಯಾಕಿಶ್ ನಿಪ್ಪಲ್ ಅಲ್ಲ?
ಹ್ಞೂ
ಹೌದು ಹೌದು, ಬಾಲದಲ್ಲಿ ಹೊಡಿಬಾರ್ದು. ಇಲ್ಲ ನೋಡ್ರಿ ಎಡೆನು ಇದು ಯಾವ ಒಂಥರ ಆನೆ ಆನೆ ನೋಡ್ದಂಗೆ ಅಷ್ಟೇ. ಜಿಗ್ ಸೆಮೆನ್ ಬುಲ್ ಇದ್ದಂಗೆ ಇತ್ತಲ್ಲ ಅದು. ತಡ್ರಿ ತಡ್ರಿ, ನಿಂತ್ಕೊಳ್ಳಿ ತಡ್ರಿ. ಎರಡಲ್ಲ ಇದು?
ಹ್ಞೂ, ಎರಡಲ್ಲ ಸರ್ ಇವಾಗ.
ನೀವು ತಲೆ ಎತ್ತಿ ನಿಲ್ಸ್ರಿ ನೋಡೋಣ.
ಏಯ್.
ಇಲ್ಲ, ತುಂಬ ಹೆವಿ ಐತಿ ಇದು, ತುಂಬ ಹೆವಿ ಐತಿ.
ಹ್ಞೂ ಸರ್. ಈ ಸೂಲೆ ಒಂದು ಹದಿಮೂರು ಹದಿನಾಲ್ಕು ಲೀಟ್ರ್ ಹಾಲು ಬರುತ್ತೆ ಸರ್ ಇದು.
ಹಾಂ ಹಾಂ
ಹ್ಞೂ, ತಾಯಿ ಇಪ್ಪತ್ತು ಲೀಟ್ರ್ ಕರುತ್ತೆ ಸರ್ ಒನ್ ಟೈಮಿಗೆ ಇದು.
ಹಾಂ ಹಾಂ
ಹ್ಞೂ
ನಿಮ್ಗೆ ಬಿಟ್ಟು ನೀವು ಹೋಗ್ಬಿಡ್ತತ್ತ ಅದು.
ಹ್ಞೂ, ತುಂಬ ಫಾಸ್ಟ್.
ಹ್ಞೂ ಹ್ಞೂ ಸೂಲ್ ಏನಿದೆ ಇದು?
ಫಸ್ಟ್ನೇ ಸಲ ಸರ್ ಇನ್ನು.
ಫಸ್ಟ್ ಲ್ಯಾಕ್ಟೇಷನ್.
ಹಾಂ, ಫಸ್ಟ್ನೇ ಸರ್.
ಗಬ್ಬದ್ದು ಏನು ಗ್ಯಾರಂಟಿ ಎಷ್ಟು ದಿನ?
ಗಬ್ಬ ಇನ್ನೂ ಹದಿನೈದು ಸಾವಿರ ಟೈಮ್ ಇದೆ ಸರ್ ಇದು. ಇನ್ನು ಹದಿನೈದು ಸಾವಿರ ಬೇಕು.
ಹಾಂ ಹಾಂ
ಇನ್ನು ಬಾಟಮ್ ಫುಲ್ ಬರುತ್ತೆ, ಗಟ್ಟಿ ಬಾಟಮ್ ಅಂದರೆ ಜೋಲ ಅಲ್ಲ.
ಹ್ಞೂ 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 ಹ್ಞೂ
ಹ್ಞೂ
ಓಕೆ, ಪಿಂಕಿಶ್ ನಿಪ್ಪಲ್.
ಇನ್ನು ಅದರ ಫುಲ್ ಆಗಿ ಟೈಟ್ ಆಗ್ಬೇಕು ಇನ್ನೂ ಅಲ್ಲ?
ಹ್ಞೂ ಸರ್, ಏನೋ ಟೈಟ್ ಆಗ್ಬೇಕು ಸರ್ ಇನ್ನು.
ಹಾಲಿಂದ ಏನು ಹೇಳಿದೆ ರೈತರು ಅದು?
ರೈತರು ಅವ್ರ ಇಪ್ಪತ್ತು ಲೀಟ್ರ್ ಕರ ಸರ್, ಇದು ಹನ್ನೆರಡು ಹದಿಮೂರು ಲೀಟ್ರ್ ಅಂತ ಬಂದೇ ಬರುತ್ತೆ ಸರ್. ಈ ಸೂಲೆ ಫಸ್ಟ್ನೇ ಸೂಲೆ ಬರುತ್ತೆ ಸರ್.
ಹಾಂ ಹಾಂ.
ಅಂದರೆ ಸಾಧ್ಯ ಭಾಳ ಸಾಧ್ಯ ಇದೆ ಸರ್ ದನ ಮಾತ್ರ ನೋಡಕ್ಕೆ.
ಬೆಲೆ ವಿಚಾರ ಬೆಲೆ ವಿಚಾರದಾಗ ಏನಿದೆ?
ಸರ್ ಬೆಲೆ ಇದಕ್ಕೆ ತೊಂಬತ್ತೆಂಟು ಸಾವಿರ ಹೇಳಿದ್ದೆ ಸರ್. ಹ್ಞೂ ತೊಂಬತ್ತೆಂಟು ಹೇಳಿದ್ದೆ.
ತೊಂಬತ್ತೆಂಟು ಹೇಳಿದ್ರಾ? ಓಕೆ. ಹ್ಞೂ ಇದು ವೈಟ್ ಆ್ಯಂಡ್ ಬ್ಲ್ಯಾಕ್ ಪ್ಯಾಚಸ್ಸು, ಹಲ್ಸ್ಟೈನ್ ಫಿನಿಶಸ್ಸು ಹಸು, ಹೈಟು ಟಾಪ್ ಗ್ರೇಡು ಹಿಂಗೆ.
ಹ್ಞೂ
ಇದು ಹೆವಿ ಅಡರು.
ತಳಿ.
ಇದು ಗಬ್ಬ ಇದೀಗ?
ಇದು ಗಬಾಯ್ ಸರ್, ಇನ್ನೊಂದು ವಾರ ಟೈಮ್ ಇದೆ ಸರ್ ಇದು.
ಹಾಂ ಹಾಂ.
ಆರಲ್ಲ.
ಆರಲ್ಲಿದಾ?
ಹ್ಞೂ ಆರಲ್ಲ ಸರ್.
ಸೂಲೇನಿದೆ ಇದು?
ಇವಾಗ ಎರಡನೇ ಕರ ಸರ್.
ಎರಡನೇ ಕರ.
ಹ್ಞೂ
ನಿಧಾನ ಒಂದು ನಿಮಿಷ. ವೈಡ್ ಹಾಲ್ಸ್ಟೈನ್ ಫ್ರೀಶಿಯಸ್ ಅಲ್ಲಿ ಇರುವಂಥ ಹಸು. ಹಾಲಿಂದ ಏನು ಭರವಸೆ ಕೊಟ್ಟಿದ್ದಾರೆ?
ಸರ್ ಇದು ಹನ್ನೆರಡು ಲೀಟ್ರ್ ಬಂದೈತೆ ಸರ್.
ಹಾಂ, ಒಂದು ಒಂದು ಸರಿ ಒಮ್ಮೆಗೆ.
ಹ್ಞೂ ಒಂದು ಸರಿ ಸರ್, ಒಂದು ಸರ್ ಬರುತ್ತೆ ಸರ್. ಹಾಲು ಹಾಲು ಬರೋಕೆ ಏನಿಲ್ಲ, ಇನ್ನೊಂದು ಹನ್ನೆರಡು ಹದಿಮೂರು ದಿವಸ ಟೈಮ್ ಇದೆ.
ಕುಡಿ ಆರ್ಡ್ರ್ ಇದೆ, ನಾಲ್ಕು ಕಟ್ಟು ಆರ್ಡ್ರ್ ಇದೆ. ಹಾಂ ಹಾಂ.
ಹ್ಞೂ ಸರ್.
ಆಮೇಲೆ ಹಸು ಕೂಡ ತುಂಬ ನೀಟಿದೆ.
ಹ್ಞೂ ಸರ್, ನೀಟಿದೆ.
ಇದು ನೈಂಟಿ ಪ್ಲಸ್ ಇದೆ ಅಂತೆ ಹಸು.
ಹ್ಞೂ ಸರ್ ಹೇಳಿದ್ದೇನು ಕೊಡಲ್ಲ ಸರ್, ಇದ್ರಿಗೆ ಬಂದರೆ ಮಾಡಿಕೊಡ್ತೀನಿ ಸರ್. ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಹೌದಾ?
ಹ್ಞೂ ಸರ್, ಮಾಡಿಕೊಡ್ತೀನಿ ಸರ್. ರೇಟ್ ನಾವೇ ಹೋಗಿ ಹೇಳ್ತಾ ಇದೀವಿ ಅಂದ್ರೆ ಅಷ್ಟೇ ಕೊಡೋದೇನು ಬೇಕಾಗಿಲ್ಲ ಸರ್ ಅವರು, ಅಷ್ಟೇ ಇಷ್ಟೇ ಅಂತಲ್ಲ.
ಇವೆಲ್ಲ ಹ್ಞೂ
ಇದ್ರಿಗೆ ಬಂದ್ರೆ ಅಂದ್ರೆ ಐದು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್.
ಏಯ್ಟಿ ಏಯ್ಟಿ ಆಸುಪಾಸು ಆಗ್ಬೋದು ರೀ.
ಅವ್ರದ್ದು ಬಾಡಿಗೆ ಖರ್ಚು ಬಾಡಿಗೆ ಖರ್ಚು ಇರುತ್ತೆ ಸರ್.
ಹಾಂ, ಏಯ್ಟಿ ಆಸುಪಾಸು ಆಗ್ಬೋದು.
ಹ್ಞೂ ಸರ್. ಹ್ಞೂ ಸರ್,
ನಮ್ಮ ಚಾನಲ್ ಕಡೆಯಿಂದ ಹುಡ್ಕೊಂಡು ಬಂದರೆ ಸ್ವಲ್ಪ ನೋಡಿ ಬಿಡು ಮಾಡ್ರಪ್ಪ.
ಮಾಡಿಕೊಡ್ತೀವಿ ಸರ್, ಇಲ್ಲ ಅನ್ನಲ್ಲ.
ಹಾಂ.
ಹ್ಞೂ ಸರ್, ಮಾಡಿಕೊಡ್ತೀವಿ. ಯಾತಿಗೆಲ್ಲ
Wide angle H F.
ಬಂಧುಗಳೇ, ನಾನು ಪದೇ ಪದೇ ವಿಡಿಯೋ ಹಾಕುವಾಗ ಹೇಳುವಾಗನೂ ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ನಿಮಗೆ ಹಸುಗಳು ಇದಾವೆ ಅನ್ನುವಂಥ ಒಂದು ನೋಟ್ ಇದೆ ಇದಷ್ಟೇ. ನೀವು ದಯವಿಟ್ಟು ಹಸು ಖರೀದಿ ಸಂದರ್ಭದಲ್ಲಿ ಎಲ್ಲ ರೀತಿ ಪರಿಶೀಲಿಸಿ ಒಳಪಡಿಸ್ಕೊಂಡು ತಗೋಬೇಕಾಗಿ ನನ್ನ ವಿನಂತಿ. ನಾವು ಹೇಳಿದ್ದು ಅಥವಾ ಅವ್ರು ವ್ಯಾಪಾರಸ್ಥರು ಹೇಳಿದ್ದು ಅದು ಸೆಕೆಂಡರಿ. ನೀವು ಯಾವತ್ತೂ ಹಸು ನಿಮ್ಮ ಮನೆಗೆ ಆಗುವಂಥದ್ದು, ನಿಮ್ಮ ಮನೆ ಮೆಂಬರ್ ಆಗುವಂಥದ್ದು, ನಿಮಗೆ ನಿಮಗೆ ಇಷ್ಟ ಆಗಬೇಕು, ಬೆಲೆ ಇಷ್ಟ ಆಗಬೇಕು, ಪರಿಶೀಲಿಸ್ಕೋಬೇಕು. ಇವೆಲ್ಲ ನಿಮಗೆ ನಿಮ್ಮ ಕರ್ತವ್ಯ ಇದು. ಯಾರೇ ನಾವಂತ ಹೇಳಿದ ತಕ್ಷಣ ಒಪ್ಪುವಂಥ ಮಾತದು, ಅದು ನೇರವಾಗಿ ಬಂದು ನೋಡುವಂಥ ಮಾತಾಗಬೇಕು. ನಾನು ಹೇಳಿದ್ರಲ್ಲಿ ತಪ್ಪು ಅಂತ ಅನ್ಸಿದ್ರೆ ದಯವಿಟ್ಟು ತಪ್ಪು ಅಂತ ಕಮೆಂಟ್ ಹಾಕಿ. ಹಸು ಈಗ ನಮ್ಮ ನಿಮ್ಮ ಕರ್ತವ್ಯಪ್ಪ, ನೋಡ್ತೀವಿ, ಸಿಗ್ತವೆ, ಏನು ರೇಟು ಎಂತು ಇವೆಲ್ಲ ಪರಿಶೀಲಿಸ್ಕೊತೀವಿ. ನಿಮ್ಮ ಕರ್ತವ್ಯ ಅಷ್ಟೇ ಅಲ್ವಾ? ನೀವು ತಗೊಳ್ಳೋರು ಅಂದಾಗ ನೂರೆಂಟು ಸರಿ ಯೋಚನೆ ಆಲೋಚನೆ ಕೂತ್ಕೊಂಡು ವ್ಯವಹರಿಸ್ಕೊಂಡು ಹೋಗುವಂಥದ್ದು ಇದಾಗಬೇಕು. ಇದು ಅವ್ರ ಮುಂದೆ, ಯಾರು ವ್ಯಾಪಾರಸ್ಥರ ಮುಂದೆನೇ ಈ ಮಾತನ್ನ ಹೇಳ್ತಾ ಇದ್ದೀನಿ, ಅವ್ರ ಹಸುವಿನ ಮುಂದೆನೇ ಹೇಳ್ತಾ ಇದ್ದೀನಿ. ವಿಡಿಯೋ ತೋರಿಸ್ತಾ ಇದ್ದೀನಿ ನನ್ನ ಮಾತ್ರೆಗೆ ನಾನು ಹೇಳಿದ್ದು ಅಂತ ನಿಜ ಅಲ್ಲ. ನೈಜ ಯಾವಾಗ ನೀವು ಬಂದು ನೋಡಿದಾಗ. ಸರಿ ಅಲ್ವಾ? ಬರ್ರಿ. ಇದು ವೈಟ್ ಅದಾರು A A B S ಅಲ್ಲಿ ಇರುವಂಥದ್ದು.
A B S sir ಇದು. ಹ್ಞೂ ಸರ್.
ರೈತರು ಅವ್ರಿಗೆ ಹೇಳೇ ಕಳ್ಸಿರ್ತಾರಂತೆ.
ಹ್ಞೂ ಸರ್.
ಅಂದ್ರು ಫಸ್ಟ್ ಬಂದಾಗ ನಾನು ಅವ್ರಿಗೆ ಒಂದು ಸಲಹೆ ಕೊಟ್ಟಿದ್ದೀನಿ, ಆದಷ್ಟು ರೆಕಾರ್ಡ್ ಮೇಂಟೈನ್ ಮಾಡ್ರಿ, ರೆಕಾರ್ಡ್ ಮೇಂಟೈನ್ ಮಾಡ್ರಿ. ಇದು ನೋಡಿ ರೆಕಾರ್ಡ್ ಯಾರೇ ಆಗಲಿ ಅಲ್ಲಿ ಹಿಸ್ಟ್ರಿ ಏನಾದ್ರು ಇತ್ತು ಅಂದರೆ, ರೆಕಾರ್ಡ್ ಏನಿದ್ರೆ, ಸೆಮೆನ್ ಹಾಕಿರೋ ಡಾಕ್ಯುಮೆಂಟ್ಸ್ ಏನಿದ್ರೆ ನೋ ಇದೆ. H F A B S ಅಲ್ಲಿದೆ. ವೆರಿ ಹೈ ಮತ್ತು ಟಾಪಲ್ಲಿರುವಂಥ ಹಸು ಇದು.
ಆರಲ್ಲ ಸರ್ ಇದು.
ಆರಲ್ಲ?
ಹ್ಞೂ, ಆರಲ್ಲ.
ಹ್ಮ್ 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 ಗಬ್ಬ ಇದೆ ಅಂತ.
ಹ್ಞೂ ಹ್ಞೂ ಸರ್, ಗಬ್ಬ ಇದೆ ಸರ್. ಫಸ್ಟ್ನೇ ಸಲ ಹದಿನಾಲ್ಕು ಲೀಟ್ರ್ ಬಂದ ಸರ್ ಇದು.
ಹಾ ಹಾ ಹಾ
ಹ್ಞೂ, ಇವಾಗ ಎರಡನೇ ಕರ.
ಫಸ್ಟ್ನೇ ಲ್ಯಾಕ್ಟೇಷನ್ ಎಷ್ಟು ಕೊಟ್ಟಿತ್ತಂತೆ ಹಾಲಿದು?
ಹದಿನಾಲ್ಕು ಲೀಟ್ರ್ ಬಂದಿದೆ ಸರ್ ಇದು.
ಹದಿನಾಲ್ಕು.
ಹ್ಞೂ, ಇವಾಗ ಎರಡನೇ ಕರ.
ಹಾಂ ಹಾಂ ಇಲ್ಲ, ತುಂಬ ಲೆಂತಿ ಇದೆ ಇದು.
ಹ್ಞೂ, ಸೈಜು ತೂಕ
ಎ ಬಿ ಎಸ್ ಅಲ್ಲ, ಎ ಬಿ ಎಸ್ ಅಲ್ಲಿ ತುಂಬ ಲೆಂತಿ ಇದೆ. Five hundred K G above ಇರುವಂಥದ್ದು ಹಸುಗಳು ಇವು. ಆಮೇಲೆ ಮಿಲ್ಕಿಂಗ್ ಕೆಪಾಸಿಟಿನೂ ಜಾಸ್ತಿ. ನೀವು ತಗೊಂಡೋದಾಗ ನೋಡ್ಕೊಳ್ಳೋದ್ರ ಮೇಲೇನು ಕೂಡ ಇರುತ್ತಪ್ಪ. ಆಮೇಲೆ ಎಷ್ಟು ಚಂದ ನೀವು ಅದನ್ನು ಆರೈಕೆ ಮಾಡ್ಕೊಳ್ತೀರೋ ಅಷ್ಟು ಚಂದ ಅದು ನೋಡ್ಕೊಳ್ಳುತ್ತೆ. ಇವೆಲ್ಲ ಬ್ರೀಡು ಪ್ಯೂರಿಟಿ ಮೇಲೆ ಹೋಗ್ತಾವು, ಪ್ಯೂರಿಟಿ ಬ್ಲಡ್ ಲೈನ್ ಇರುತ್ತೆ. ದಯವಿಟ್ಟು ಲೋಕಲ್ ಬ್ರೀಡ್ಗೂ ಈ ಬ್ರೀಡ್ಗೂ ಸ್ವಲ್ಪ ನಾವು ಸೂಕ್ಷ್ಮತೆ ಹ್ಞೂ ಸೂಕ್ಷ್ಮತೆಯನ್ನು ಗಮನಿಸ್ಕೊಂಡು ಸಾಕಬೇಕು ಯಾವತ್ತು.
ಡಿಫ್ರೆನ್ಸ್ ಆಗುತ್ತೆ ಸರ್. ಸರ್ ಹ್ಞೂ ಗಂಟೆನಾರ ಮಣ್ಣಿನ ಮೇಲೆ ಮಕ್ಕಬೇಕು ಸರ್ ದನ.
ಹಾ, ಅದು ಸರಿ.
ಹ್ಞೂ ಹ್ಞೂ, ಮಣ್ಣು ಮಣ್ಣಲ್ಲಿ ಮಕ್ಕಬೇಕು ಸರ್ ದನ.
ಮಣ್ಣು ಅದು ಕೆಲವೊಂದು ಇದ್ರಲ್ಲಿ ಪಂಜಾಬ್ ಸೈಡಲ್ಲಿ ನೀವು ನೋಡಿದ್ರೆ ಫುಲ್ ಮಣ್ಣು ಇರುತ್ತೆ, ಮಣ್ಣಲ್ಲಿ.
ಹಾಲು ಕರ್ದಕ್ಕೆ ಎರಡು ಎರಡು ಗಂಟೆ ಮೂರು ಗಂಟೆ ಮಣ್ಣಲ್ಲಿ ಮಕ್ಕಳೇಬೇಕು ಸರ್ ದನಗಳು.
ಹ್ಮ್ ಆದಷ್ಟು ಅವ್ರು ಹೇಳಿದ್ದಾರೆ ಹಿಂಗೆ ಮಣ್ಣಲ್ಲಿ ಇರಬೇಕು, ಮಣ್ಣಲ್ಲೂ ಇರಬೇಕು, ಈ ಥರ ಕೂಡ ಇರಬೇಕು. ಚೆನ್ನಾಗಿದೆಪ್ಪ, ಎ ಒನ್. ಇದು ಲಾಸ್ಟಿಗೆ ತೋರಿಸಿದ ಹಸು ಭಾರಿ ಚಂದ ಐತಿ. ಇದು ಇದೈತಲ್ಲ, ಇದು ಸಖತ್ತಾಗೈತಿ. ಸರಿ ಪ ಸಲೀಮ್, ಆಗ್ಬೋದು.
ದೂದ್ಕೆ ರಾಗ.
ಹ್ಞೂ, ಹಾಲಿನ ನರಗಳಂತೂ ಸೂಕ್ಷ್ಮವಾಗಿ ನೋಡೋದಲ್ಲ, ಇವು ಡೈರೆಕ್ಟಾಗಿ ಕಾಣ್ತದೆ. ಅಡರ್ ಮೇಲೂ ಕೂಡ ನರಗಳಿದ್ದಾವೆ. ಏನಪ್ಪ, ಹಸುಗಳು ಮಾತ್ರ ಚೆನ್ನಾಗಿ ತಂದಿ ಈ ಸತಿ.
ಹ್ಞೂ ಸರ್, ಚೆನ್ನಾಗಿದೆ ಸರ್.
ಅಲ್ಲ, ಹೋದ್ ಸತಿ ಚಂದ ಇದ್ವು, ಆದರೂ ಈ ಹಸುಗಳಲ್ಲೂ ಕೂಡ ತುಂಬ ಚೆನ್ನಾಗಿರುವಂಥ ಹಸುಗಳು.
ಹ್ಞೂ
ಇದು ಕರು ಹಾಕಿದೆ ಅಂತ, ಯಾವಾಗ ಕರು ಹಾಕ್ತಿ?
ಕರು ಹಾಕಿ ಸರ್, ನಿನ್ನೆ ಬೆಳಗ್ಗೆ ಕರು ಹಾಕಿ ಸರ್ ಇದು.
ನಿನ್ನೆ ಬೆಳಿಗ್ಗೆ
ಹ್ಞೂ ಸರ್.
ಕರು ಹಾಕಿದೆ ಅಂತಪ್ಪ ಇದು.
ಮಸಾಲೆ ಮಸಾಲೆ.
ಯಾವಾಗ ಹಾಕಿದ ಕರು ಇದು?
ನಿನ್ನೆ ಬೆಳಗ್ಗೆ ಕರು ಹಾಕಿ ಸರ್ ಇದು.
ನಿನ್ನೆ ಬೆಳಿಗ್ಗೆ ಕರು ಹಾಕಿದೆ. ಎಷ್ಟು ಲೀಟರ್ ಹಾಲು ಕೊಟ್ಟಿದೆ ಈಗ? ಗಿಬ್ಬದ ಗಿಬ್
ಗೀ ಇದೆ ಸರ್, ಗೀ ಇದೆ ಸರ್, ಒಂದು ಆರು ಏಳು ಲೀಟ್ರ್ ಗೀ ಬರ್ತೈತೆ ಸರ್ ಇದು.
ಆರು ಏಳು ಲೀಟ್ರ್ ಅಂದ್ರೆ ಅಲ್ಲಿಗೆ ಹತ್ತು ಲೀಟ್ರ್ ಮೇಲಾಯ್ತು.
ಹ್ಞೂ
ಗೀಬ್ ಹಾಲು ಹೆಂಗ್ ಕೊಡುತ್ತೆ ಅದು ಡಬಲ್ ಅಂತಾರೆ ಗೊತ್ತಿದ್ದವರು, ಅನುಭವಿಸ್ತರು.
ಹ್ಞೂ ಸರ್. ಹ್ಞೂ
ಬೇಡ, ಒಂದು ಲೀಟ್ರ್ ಕಡಿಮೆ ಹೇಳಿದ್ರೆ ಹತ್ತು ಲೀಟ್ರಿಗೆ ಮೇಂಟೈನ್ ಮೇಂಟೈನ್ ಅದಕ್ಕೆ ಈ ವಿಡಿಯೋ ತುಂಬ ನಾನು ಅದನ್ನೇ ಹೇಳ್ತೀನಿ, ನೀವು ಎಷ್ಟು ಚಂದ ಮೇಂಟೈನ್ ಮಾಡ್ತೀರೋ ಅಷ್ಟು ಚಂದ ಒಳ್ಳೇದು.
ಹ್ಞೂ ಸರ್. ಮೇಂಟೈನ್ ಮಾಡ್ಬೇಕು ಸರ್, ದನ ತಗೊಂಡ್ ಹೋಗೋದಲ್ಲ ಸರ್, ಮೇಂಟೈನ್ ಮಾಡ್ಬೇಕು ಚೆನ್ನಾಗಿ. ದನ ಏನಾಗಿದಾವೆ ಏನಿಲ್ಲ. ಹ್ಞೂ ದನ ಏನಾಗಿದಾವೆ ಏನಿಲ್ಲ ಅಂತ ಅವರೆಲ್ಲ ಕ್ಲೀನಾಗಿ ನೋಡ್ಕೋಬೇಕು ಸರ್ ದನ.
ಹ್ಞೂ, ಹಾಲಿನ ಜ್ವರ ಹೆಂಗೆ, ಹಾಂ, ಟೆಂಪ್ರೇಚರ್ ಹೆಂಗೆ,
ಹ್ಞೂ ಜ್ವರ ಏನು, ಅದು ಕೆಚ್ಚಲು ಬಾವು, ಕೆಚ್ಚಲು ಬಾವು ಏನಾಗೈತಿ ಏನಿಲ್ಲ ಅಂತ ಕ್ಲೀನಾಗಿ ನೋಡ್ಕೋಬೇಕು ಸರ್.
ಹೌದು. ಇವೆಲ್ಲ ಕೂಡ ಫಾರ್ಮೆಟಿಕ್ ಬೀಡ್ಸ್ ಅಂತ ನಾವು ಕರಿತೀವಿ. ಫಾರ್ಮೆಟಿಕ್ ಬೀಡ್ಸ್ ಅಂತ ಹೇಳಿದ್ರೆ ತುಂಬ ನಮಗೆ ನೆರಳು ತಂಪು, ಹಿಂಗೆ ಬಿಸಿಲಲ್ಲಿ ಇರಬೇಕು, ಆದರೆ ಓವರ್ ಹೀಟ್ ಬೇಡ. ಬಿಸಿಲಲ್ಲಿ ಇರಬೇಕು, ಆದರೆ ಓವರ್ ಹೀಟು ಹಸುಗಳಿಗೆ ಬೇಡ. ಇದು ನಾವು ತಿಳ್ಕೊಂಡಿದ್ರೆ ನಿಮ್ಮ ಬಾಗಿಲಲ್ಲಿರುವಂಥ ಹೆಚ್ ಎಫ್ ಎಕ್ಸಲೆಂಟ್. ಜ್ವರ ಚಮ್ ಟೆಂಪ್ರೇಚರ್ ಚೆನ್ನಾಗಿ ಚೆಕ್ ಮಾಡ್ಕೋಬೇಕು. ಹೊಸಬ್ರು ಇದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಅನುಭವಿಸ್ತರು ಕೂಡ ಒಂದು ಮಾಹಿತಿಯನ್ನು ಪಡ್ಕೊಂಡ್ರೆ ಸೂಕ್ತ. ಹಳುಬ್ರಿಗೆ ನಾವು ಹೇಳೋ ಅವಶ್ಯಕತೆ ಇಲ್ಲ.